ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಲಾಗ್ನ ನಾನು ಇವಾಗ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಲಾಗ್ ಅಂತ ಏನೂ ಇಲ್ಲ, ಜಸ್ಟ್ ಸಿಂಪಲ್ ಆಗಿ ಒಂದಿಷ್ಟು ಟಾಪಿಕ್ಸ್ ಇತ್ತು, ಅದನ್ನು ಕವರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಒಂದಿಷ್ಟು ಇನ್ಫಾರ್ಮೇಷನ್ ಕೂಡ ಕೊಡೋದಿತ್ತು. ಇವಾಗ ಬಂದುಬಿಟ್ಟು ನನ್ನ channel almost four thousand watching ಅವರ್ಸ್ನ complete ಮಾಡೋದಕ್ಕೆ ಹತ್ರ ಬಂದಿದೆ. ಈಗ already three thousand eight hundred something ಎಲ್ಲ ವಾಚಿಂಗ್ ಅವರ್ಸ್ ಇದೆ. So already one K subscribers ಕೂಡ ರೀಚ್ ಆಗಿದೆ. ಅದೆಲ್ಲ ರೀಚ್ ಆಗಿದ ನಂತರ ಈಗ ಇರೋದು ಫೋರ್ ತೌಸಂಡ್ ವಾಚಿಂಗ್ ಅವರ್ಸ್ ಆಗೋದಿದೆ. ಸೊ ಅದಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದೀನಿ. ನಿಮ್ಮ ಸಪೋರ್ಟ್ ತುಂಬ ಬೇಕಾಗಿದೆ. ಅದಕ್ಕೋಸ್ಕರ ಅದು ಫೋರ್ ತೌಸಂಡ್ ವಾಚಿಂಗ್ ಅವರ್ಸ್ ಆಯಿತು ಅಂತಂದರೆ ನಾನು ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ಬೋದು. ಆಲ್ರೆಡಿ ಇನ್ನೊಂದು ಚಾನಲ್ದು ಕೂಡ ಇದೆ. ಆ ಚಾನಲ್ದು ಕೂಡ ಮಾನಿಟೈಸೇಷನ್ ಆನ್ ಆಗಿದೆ. ಅಲ್ಲಿ ಹಂಡ್ರೆಡ್ ಡಾಲರ್ ರೀಚ್ ಆದರೆ ನನ್ನ ಕೈಗೆ ಪೇಮೆಂಟ್ ಬಂದು ಸೇರುತ್ತೆ. ಆ್ಯಕ್ಚುಲಿ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿ ತ್ರೀ ಇಯರ್ಸ್ ಆಯಿತು. ಆ ಹಳೆ ಚಾನಲ್ದು ಸ್ವಲ್ಪ ಲಾಗ್ಸ್ ಚಾನಲ್ ತೆಗೆದು ನಾನು ಜಸ್ಟ್ ಎಜುಕೇಷನ್ ಪರ್ಪೋಸ್ ಅಂತಲೇ ಆ ಚಾನಲ್ ಇಟ್ಕೊಂಡಿರೋದ್ರಿಂದ ಅದು ಕೂಡ ಇವಾಗ ಇವಾಗ ನನಗೆ ಹಂಡ್ರೆಡ್ ಡಾಲರ್ ರೀಚ್ ಆಗೋದಕ್ಕೆ ಸೊ ಇನ್ನೂ ಹತ್ರ ಇದೆ. ಸೊ ಅದಕ್ಕಾಗಿ ಅಲ್ಲಿ ಆಲ್ಮೋಸ್ಟು ಎಜುಕೇಷನ್ಗೆ ಸಂಬಂಧಪಟ್ಟಂಥ ವೀಡಿಯೋಸ್ನೆಲ್ಲ ನಾನು ಶೇರ್ ಮಾಡ್ತಾ ಇದ್ದೀನಿ. ಅದು ಆ್ಯಕ್ಚುಲಿ ಟ್ಯೂಷನ್ ಪರ್ಪೋಸ್, ಟ್ಯೂಷನ್ ನಾನು ಟ್ಯೂಷನ್ ಕ್ಲಾಸಸ್ನ ಕಂಡಕ್ಟ್ ಮಾಡೋದ್ರಿಂದ, ಹಾಗೆ ಟ್ಯೂಷನ್ ಕ್ಲಾಸ್ ಮಾಡೋದ್ರಿಂದ ಒಂದು ಹೌಸ್ ವೈಫ್ಗೆ ಆಗಿರ್ಬೋದು ಅಥವಾ ಈ ಮನೆಯಲ್ಲೇ ಇರುವಂಥ ಎಲ್ಲ ಹೆಣ್ಮಕ್ಳಿಗೂ ಕೂಡ ಹೊರ್ಗಡೆ ಹೋಗ್ಲಿಕ್ಕೆ ಆಗೋದಿಲ್ಲ, ನಮಗೆ ಸಪೋರ್ಟಿವ್ ಇಲ್ಲ, ಹಾಗಾಗಿ ನಾವು ಮನೆಯಲ್ಲೇ ಇದ್ಕೊಂಡು ಏನಾದರೂ ಅರ್ನಿಂಗ್ಸ್ ಮಾಡಬೇಕು ಅಂತ ಹೇಳೋರಿಗೆ ಕೆಲವೊಂದಿಷ್ಟು ಟಿಪ್ಸ್ಗಳ ಮುಖಾಂತರ ಒಂದಿಷ್ಟು ವೀಡಿಯೋಸ್ನ ನಾನು ಅದರಲ್ಲಿ ಶೇರ್ ಮಾಡ್ತಾ ಇದ್ದೆ. ತುಂಬಾ ಚೆನ್ನಾಗಿ ಅದರಿಂದ ಒಳ್ಳೆ ಒಂದು ರಿವ್ಯೂಸ್ ಬಂತು, ಹಾಗೆ ಒಳ್ಳೆ ರೆಸ್ಪಾನ್ಸ್ ಕೂಡ ಬಂತು. ಹಾಗಾಗಿ ನಾನು ಅದೇ ಚಾನಲ್ನ ಅದ್ರ ಮುಖಾಂತರನೇ ಕಂಟಿನ್ಯೂ ಮಾಡಿದ್ದೀನಿ. ಹಾಗೆ ಈಗ ಸದ್ಯಕ್ಕೆ ನಾನು ಅಲ್ಲಿ ನನ್ನ ಟ್ಯೂಷನ್ ಕ್ಲಾಸಿಂದು ಒಂದಿಷ್ಟು ವೀಡಿಯೋಸ್ನ ಹಾಗೆ ಕೆಲವೊಂದಿಷ್ಟು ಟಾಪಿಕ್ಸ್ಗಳನ್ನು ಕೂಡ ಅಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಡೈಲಿ ನಾವು ಟ್ಯೂಷನ್ ಕ್ಲಾಸಲ್ಲಿ ಏನನ್ನ ಟಾಪಿಕ್ಸ್ನ ಮಕ್ಕಳಿಗೆ ಕ್ಲಾಸಲ್ಲಿ ತೊಗೊಳ್ತೀವೋ ಅದನ್ನೇ ನಾವು ನಿಮಗೆ ಯೂಟ್ಯೂಬಲ್ಲಿ ಕೂಡ ಯಾವುದಾದ್ರೂ ಮಕ್ಕಳಿಗೆ ಯೂಸ್ ಆಗ್ಬೋದು ಅನ್ನೋ ಕಾರಣಕ್ಕೆ ಆ ಕಾನ್ಸೆಪ್ಟನ್ನು ಕೂಡ ಎಕ್ಸ್ಪ್ಲೇನ್ ಮಾಡಿರೋದನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾರಿಗಾದ್ರೂ ನೆಸೆಸಿಟಿ ಇದ್ದರೆ ಅಲ್ಲಿ ಹೋಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಹಾಗೆ ಇನ್ನೊಂದು ವಿಷಯ ಬಂದುಬಿಟ್ಟು ಸೀರೀಸ್ ರೀತಿನಲ್ಲಿ ಅದನ್ನು ಮಾಡ್ಕೊಂಡು ಬಂದಿದ್ದೀವಿ. ಹೋಗಿ ನೋಡಿ, ಬೇರೆ ಬೇರೆ ಟೀಚರ್ಸ್ ಎಲ್ಲ ಬೇರೆ ಬೇರೆ ಕ್ಲಾಸಸ್ನ ಕಂಡಕ್ಟ್ ಮಾಡ್ತಾ ಇದ್ದಾರೆ ಇವಾಗ ಟ್ಯೂಷನ್ ಕ್ಲಾಸಲ್ಲಿ. ಅದನ್ನೇ ನಾವು ಯೂಟ್ಯೂಬಲ್ಲಿ ಕೂಡ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಹಾಗೆಯೇ ನೆಕ್ಸ್ಟು ಬರೋದಾದರೆ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಒಳ್ಳೆಯ ಅಂಕಗಳನ್ನು ಪಡೆಯೋದಕ್ಕೆ ನಮಗೆ ತಿಳಿದಿರೋ ಅಷ್ಟು ಮಟ್ಟಿಗೆ ನಾವು ಕೆಲವೊಂದಿಷ್ಟು ಟಿಪ್ಸ್ಗಳನ್ನು ಕೊಡ್ತಾ ಇದ್ದೀವಿ. ಸದ್ಯಕ್ಕೆ ಈಗ ನಾನು ಎಸ್ ಎಸ್ ಎಲ್ ಸಿ ಮಕ್ಕಳದು ಸೀರೀಸ್ನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅದರಲ್ಲಿ. ಸೊ ಅದರಿಂದ ಮಕ್ಕಳಿಗೆ ಎಸ್ ಎಸ್ ಎಲ್ ಸಿ ಮಕ್ಕಳು ಏನು ಮಾಡ್ತಾರೆ ಅಂತಂದರೆ, ಎಕ್ಸಾಮ್ ಹತ್ರ ಬಂದಾಗ ಅವರು ಓವರಾಗಿ ಸ್ವಲ್ಪ ಸ್ಟ್ರೆಸ್ ತೊಗೊಂಡ್ಬಿಡ್ತಾರೆ. ಹಾಗಾಗಿ ಈಗಲಿದ್ದಾನೆ ಸ್ವಲ್ಪ ಅವರ ಸ್ಟ್ರೆಸ್ನ ಕಡಿಮೆ ಮಾಡೋದಕ್ಕೆ ಅಂತಲೇ ಕೆಲವೊಂದಿಷ್ಟು ಟಿಪ್ಸ್ಗಳನ್ನು ಕೊಡ್ತಾ ಇದ್ದೀವಿ. ಹಾಗೆ ಬೇರೆ ಬೇರೆ ಒಪಿನಿಯನ್ ಕೂಡ ಬೇರೆ ಬೇರೆ ಆಗಿರುತ್ತಲ್ವ, ಸೊ ಅದನ್ನೆಲ್ಲದು ಕೂಡ ಶೇರ್ ಮಾಡೋಣ ನಿಮ್ಮ ಜೊತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ನನ್ನ ಲೈಫಲ್ಲಿ ನಾನು ಎಸ್ ಎಸ್ ಎಲ್ ಸಿ ಟೈಮಲ್ಲಿ ಫೇಸ್ ಮಾಡಿರೋವಂಥ ಪ್ರಾಬ್ಲಮ್ಸು, ಅದ್ರ ಜೊತೆಗೆ ನಾನು ಟೀಚಿಂಗ್ ಫೀಲ್ಡಲ್ಲಿ ಬಂದಿದ್ದ ನಂತರ ಮಕ್ಕಳು ಫೇಸ್ ಮಾಡಿರೋವಂಥ ಪ್ರಾಬ್ಲಮ್ಸು ಎಲ್ಲದೂ ಕಂಪೇರ್ ಮಾಡಿ ನಮ್ಮ ಒಂದು ಎಕ್ಸ್ಪೀರಿಯೆನ್ಸ್ ಮೇಲ್ಗಡೆ ನಾನು ಒಂದಿಷ್ಟು ಐಡಿಯಾಸ್ನ ಹಾಗೆ ಟಿಪ್ಸ್ಗಳನ್ನು ಮಕ್ಕಳಿಗೆ ಕೊಟ್ಟಿದ್ದೀನಿ. ಹಾಗೆ ಇನ್ನೂ ಇನ್ನೂ ಸಾಕಷ್ಟು ಬೇರೆ ಬೇರೆಯವರ ಒಪಿನಿಯನ್ನ ನಾನು ತಿಳ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಥವಾ ನಮ್ಮಲ್ಲಿ ಕೂಡ ಟೀಚರ್ಸ್ ಬೇರೆ ಬೇರೆ ಇರೋದ್ರಿಂದ ಅವರ ಒಪಿನಿಯನ್ಸ್ ಕೂಡ ಬೇರೆಯೇ ಆಗಿರುತ್ತೆ. ಅದನ್ನು ಕೂಡ ನಾನು ಮಕ್ಕಳಿಗೆ ಒಂದಿಷ್ಟು ಟಿಪ್ಸ್ ಥರ ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನಮ್ಮ ಟೈಮಲ್ಲಿ ಎಲ್ಲ ಏನಿತ್ತು ಅಂತಂದರೆ, ಹೀಗೆ ಅನುಭವಸ್ಥರು ಒಂದಿಷ್ಟು ಯಾರಾದರೂ ಬೇರೆ ಅತಿಥಿ ಉಪನ್ಯಾಸಕರು ಅಂತ ಬಂದುಬಿಟ್ಟು ಎಸ್ ಎಸ್ ಎಲ್ ಸಿ ಟೈಮಲ್ಲಿ ಜಸ್ಟ್ ನಮ್ಮನ್ನು ಮೋಟಿವ್ ಮಾಡೋದಕ್ಕೆ, ಹಾಗೆ ನಮಗೆ ಒಳ್ಳೆ ಸ್ಕೋರ್ ಮಾಡಲಿಕ್ಕೆ ಒಂದು ಇನ್ಸ್ಪೈರ್ ಮಾಡೋದಕ್ಕೆ ಕೆಲವೊಂದಿಷ್ಟು ಐಡಿಯಾಸ್ನ ಕೊಡೋದಕ್ಕೆ ಅಂತಲೇ ಬರ್ತಾಯಿದ್ರು. ಸೊ ಆ ರೀತಿ ಅವರ ಮಾತನ್ನು ಕೇಳಿಬಿಟ್ಟು ನಾನು ಕೂಡ ಒಳ್ಳೆ ಸ್ಕೋರ್ ಮಾಡಬೇಕು ಅಂತ ಒಂದು ಇಂಟೆನ್ಷನ್ನು ಅಥವಾ ಒಂದು ನಾವು ಕೂಡ ಅವರಿಂದ ಅವ್ರ ಮಾತುಗಳಿಂದ ಎಲ್ಲೋ ಒಂದು ಕಡೆ ಇನ್ಸ್ಪೈರ್ ಆಗ್ತಾಯಿದ್ವಿ. ಆ ರೀತಿ ನನ್ನ ವೀಡಿಯೋಸ್ ಕೂಡ ನಿಮಗೆಲ್ಲ ಅಂಥ ಮಕ್ಕಳಿಗೆ ಇನ್ಸ್ಪೈರ್ ಆಗ್ಬೋದು ಅನ್ನೋ ಕಾರಣಕ್ಕೆ ಆ ಎಸ್ ಎಸ್ ಎಲ್ ಸಿ ಮಕ್ಕಳಿಗೋಸ್ಕರ ಒಂದಿಷ್ಟು ಸೀರೀಸ್ನ ಮೋಟಿವೇಶ್ನಲ್ ಆಗಿ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ಅದು ಕೂಡ ನನ್ನ ಹಳೆ ಚಾನಲಲ್ಲಿ ಇದೆ, ಹೋಗಿ ನೋಡ್ಕೊಳ್ಬೋದು ನೀವು. ಸೊ ಅದಾಗಿದ ನಂತರ ಅದೇ ಚಾನಲಲ್ಲಿನೇ ಇನ್ನಷ್ಟು ಕಮೆಂಟ್ಸ್ ಬರ್ತಾಯಿತ್ತು ಟಿ ಇ ಟಿಗೋಸ್ಕರ. ಅಲ್ಲಿ ಕೂಡ ಟಿ ಇ ಟಿ ಸೀರೀಸ್ ಕೂಡ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. Because ನಾನು ಕೂಡ ಟಿ ಇ ಟಿಯನ್ನು ನಾನು ಕೂಡ ಕಂಡಕ್ಟ್ ಮಾಡಿರೋದ್ರಿಂದ ಸ್ವಲ್ಪ ಐಡಿಯಾಸ್ ಇರೋದನ್ನು ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದೆಲ್ಲ ಇನ್ಫಾರ್ಮೇಷನ್ನು ಕೊಡೋದ್ರಿಂದ ನಿಮಗೂ ಕೂಡ ಯೂಸ್ಫುಲ್ ಆಗ್ಬೋದು. ಎಲ್ಲೋ ಒಂದು ಕಡೆ ನಿಮಗೂ ಫಾಲೋವರ್ಸ್ ಆ ಚಾನಲಲ್ಲೂ ಇದ್ದೀರಿ, ಈ ಚಾನಲಲ್ಲೂ ಇದ್ದೀರಿ. ಕೆಲವೊಂದಿಷ್ಟು ಜನ ನಿಮಗೆ ಇಂಟ್ರೆಸ್ಟ್ ಇರೋರು ಅಲ್ಲಿ ಕೂಡ ಹೋಗಿ ನೋಡ್ಬೋದು ಅಂತ ಇದನ್ನೆಲ್ಲ ನಾನು ಈ ಚಾನಲಲ್ಲಿ ನಿಮಗೆ ಇನ್ಫಾರ್ಮ್ ಮಾಡ್ತಾ ಇದ್ದೀನಿ. ಇದೊಂದು ಜಸ್ಟು ಇನ್ಫಾರ್ಮೇಟಿವ್ ವಿಡಿಯೋ ಥರ ಇರುತ್ತೆ ಅಂತ ಅಂದ್ಕೊಳ್ಳಿ. ಸೊ ಇಷ್ಟ ಆಗಿತ್ತು. ಇದೊಂದು ಜಸ್ಟ್ ಒಂದು ಸಿಂಪಲ್ ವಿಡಿಯೋ ಅಂತ ಅಂದ್ಕೊಳ್ಳಿ. ಸೊ ನೆಕ್ಸ್ಟ್ ಏನೆಲ್ಲ ಇರುತ್ತೆ ಕಂಟಿನ್ಯೂ ಆಗಿ ಲಾಗ್ನ ನೋಡ್ತಾ ಹೋಗಿ. ನಿಮಗೂ ಏನಾದರೂ ಬೇರೆ ರೀತಿಯಾದಂಥ ಐಡಿಯಾಸ್ ಏನಾದರೂ ಅಥವಾ ಯೂಸ್ಫುಲ್ ಆಗೋವಂಥ ಒಂದು ಮಾಹಿತಿ ನಿಮಗೂ ಕೂಡ ಸಿಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಡೈಲಿ ಲೈಫ್ ಸ್ಟೈಲ್ ಜೊತೆಗೆ ಇದೊಂದು ಸಣ್ಣ ಇನ್ಫಾರ್ಮೇಷನ್ ಅಂತ ಅಂದ್ಕೊಳ್ಳಿ ಅಷ್ಟೇ. ನೋಡಿ ಫ್ರೆಂಡ್ಸ್, ಇವಾಗ ಫ್ಲಿಪ್ಕಾರ್ಟಿಂದ ಒಂದು ಆರ್ಡ್ರ್ ಬಂತು. ಅದೇನಪ್ಪ ಅಂತಂದರೆ ನಮಗೆ ಗೀಝರ್ ಇರಲಿಲ್ಲ. ಈ ಚಳಿಗಾಲಕ್ಕೆ ಯಾವಾಗಲೂ ಕೂಡ ಸ್ವಲ್ಪ ಬಿಸಿ ನೀರು ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಪದೇ ಪದೇ ಒಲೆ ಮೇಲೆ ಕಾಯಿಸ್ಕೊಳ್ಳೋದು ಮತ್ತು ಬೆಳಗ್ಗೆ ಒಂದೊಂದು ಟೈಮು ಬೇಗ ಆಗೋದೇ ಇಲ್ಲ. ಹಾಗಾಗಿ ಗೀಝರ್ ಇದ್ಬಿಟ್ರೆ ತುಂಬ ಬೇಗ ಕೆಲಸ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಗೀಝರ್ನ ತೊಗೊಂಡಿದ್ದೀವಿ. ನೋಡೋಣ, ಇದನ್ನು ಇನ್ಸ್ಟಾಲ್ ಮಾಡಿದ ನಂತರ ಹೇಗೆ ವರ್ಕ್ ಆಗುತ್ತೆ, ಹೇಗೆ ಯೂಸ್ ಆಗುತ್ತೆ ಅಂತ ನೋಡ್ಕೋಬೇಕು. ಆಲ್ಮೋಸ್ಟ್ ಇವಾಗ ಇದೆಲ್ಲದು ಕೂಡ ಗೀಝರ್ ಅಂತ ಅಂದರೆ ನೀರು ಬಿಸಿ ಮಾಡಿಕೊಡುತ್ತೆ ನಿಜ, ಬೇಗ ಬೆಳಗ್ಗೆ ಅವಸರದಲ್ಲಿ ಕೂಡ ಆಗೋಗ್ಬಿಡುತ್ತೆ. ಒಲೆ ಮೇಲೆ ಕಾಸ್ಕೊಳ್ಳೋದು ಅಂದರೆ ಎಲ್ಲ ಕ್ಲೀನ್ ಮಾಡಿಕೊಂಡು ಗ್ಯಾಸ್ ಮೇಲೆ ನೀರು ಇಟ್ಕೊಂಡು ಅದು ಕಾಯೋವರೆಗೂ ವೇಟ್ ಮಾಡೋದು ಇದೆಲ್ಲ ಆಗುತ್ತಲ್ವ. ಸ್ವಲ್ಪ ಈಗ ಬ್ಯುಸಿ ಸ್ಕೆಡ್ಯೂಲು ಜೊತೆಗೆ ಬೆಳಗ್ಗೆ ಟೈಮ್ ಕೂಡ ತುಂಬ ಮೇಂಟೈನ್ ಮಾಡಬೇಕಾಗಿರೋದ್ರಿಂದ ಇಂಥದ್ದೆಲ್ಲ ನೆಸೆಸಿಟಿ ಇದೆ, ಇಲ್ಲ ಅಂತಲ್ಲ. ಬಿಫೋರ್ ನಾವು ಇದನ್ನೆಲ್ಲ ಹಾಕ್ಸಿರ್ಲಿಲ್ಲ, ಅಷ್ಟೊಂದು ಹೆಲ್ತ್ ವೈಸು ಗುಡ್ ಅಲ್ಲ ಅಂತ ಅಂದ್ಕೊಂಡು ನಾನು ಇದನ್ನೆಲ್ಲ ಜಾಸ್ತಿ ಇಷ್ಟಪಡೋದಿಲ್ಲ. ಹಾಗಾಗಿ ಇಷ್ಟ ಇಲ್ಲದೇ ಇವಾಗ ನೆಸೆಸಿಟಿ ಇರೋದ್ರಿಂದ ಹಾಗೆ ಜಸ್ಟ್ ಒಂದು ಸ್ವಲ್ಪ ಮನೆಯಲ್ಲಿ ಎಲ್ಲ ರೀತಿಯಿಂದ ಅನುಕೂಲಗಳು ಇರಬೇಕು. ಇವು ಅನುಕೂಲಕ್ಕಾಗಿ, ನಮ್ಮ ನಮ್ಮ ಅನುಕೂಲಕ್ಕಾಗಿ ಮಾಡ್ಕೊಂಡಿರೋದಲ್ವ. ಸೊ ಹಾಗಾಗಿ ಅನುಕೂಲಕ್ಕಾಗಿ ಇರಬೇಕು. ಯಾವಾಗ ಯಾವ ರೀತಿ ಟೈಮ್ ಬರುತ್ತೆ ಆವಾಗ ಯೂಸ್ ಮಾಡ್ಕೊಳ್ಬೋದು ಅನ್ನೋ ಕಾರಣಕ್ಕೆ ಇದನ್ನು ಇರಲಿ ಅಂತ ತೊಗೊಂಡಿರೋದು. ಸೊ ಇದನ್ನು ಇವಾಗ ತರಿಸಿದ ನಂತರ ಫ್ಲಿಪ್ಕಾರ್ಟಿಂದ ಆನ್ಲೈನಲ್ಲೇ ತರಿಸಿರೋದ್ರಿಂದ ಅವರೇನೆ ಬಂದು ಇದನ್ನು ಇನ್ಸ್ಟಾಲ್ ಮಾಡಿ ರೆಡಿ ಮಾಡಿಕೊಡ್ತಾರೆ ಅಂತ ಹೇಳಿದರು. ಬಟ್ ಇವಾಗ ನಮಗೆ ಅವರೆಲ್ಲ ಬಂದು ರೆಡಿ ಮಾಡಿಕೊಡೋದು ಬೇಡ, ನಾವೇ ಲೋಕಲ್ ಪ್ಲಂಬರ್ಸ್ನ ಕರೆಸ್ಕೊಂಡು ಮಾಡ್ಕೊಳ್ತೀವಿ ಅಂತ ಹೇಳಿದ್ವಿ. ಅದಕ್ಕೂ ಕೂಡ ಅವ್ರು ಏನೋ ಸಮಥಿಂಗ್ ಚಾರ್ಜಸ್ ಮಾಡಿದರು, ಫೈವ್ ಹಂಡ್ರೆಡ್ ಸಮಥಿಂಗಿಗೆ. ಅದನ್ನೇ ಲೋಕಲಲ್ಲಿರೋರ್ಗೂ ಕೂಡ ಯೂಸ್ ಆಗುತ್ತೆ ಅಲ್ವಾ ಅಂದ್ಕೊಂಡು ನಾವು ಅವರನ್ನೇ ಕರೆಸಿದ್ವಿ. ನೋಡಿ ಫ್ರೆಂಡ್ಸ್, ಇವಾಗ ಇಲ್ಲಿ ಗೀಝರ್ನ ಫಿಟ್ ಮಾಡಿಸಿದ್ದಾಯಿತು. ಸೊ ಇದು ಇನ್ಸ್ಟಾಲೇಷನ್ ಮಾಡಿದ ನಂತರ ಹೇಗೆ ವರ್ಕ್ ಆಗುತ್ತೆ ಅಂತ ನೋಡಬೇಕು. ಒಂದೆರಡು ದಿನ ಆಗಿದ ನಂತರ ಗೊತ್ತಾಗುತ್ತೆ. ಆ್ಯಕ್ಚುಲಿ ಇದು ಟ್ವೆಂಟಿ ಲೀಟರ್ಸ್ದು ಇದೆ, ಹಾಗಾಗಿ ಅದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಅಂತ ಹೇಳಿದ್ದಾರೆ. At least twenty to thirty minutes ಆದರೂ ಬಾಯ್ಲ್ ಕಾಯಲಿಕ್ಕೆ ಬೇಕು ಅದು ಅಂತ ಹೇಳಿದ್ದಾರೆ. ಅದಕ್ಕೆ ನೋಡಬೇಕು ಹೇಗಾಗುತ್ತೆ, ಹೇಗೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಗೀಝರ್ ಆಲ್ಮೋಸ್ಟ್ ಈ ಥರ ಎಲೆಕ್ಟ್ರಿಕಲ್ಸು ಈಗ ಏನು ಟ್ರೆಂಡಿಂಗಲ್ಲಿ ಬರುತ್ತೆ ಎಲ್ಲದು ಯೂಸ್ ಮಾಡಲಿಕ್ಕೆ ಅಷ್ಟೊಂದು ನಮಗೆ ಇಷ್ಟ ಇಲ್ಲ. These are very unsafe ಅಂತ ಅನಿಸುತ್ತೆ. ಹಾಗೆ ಸ್ವಲ್ಪ ಅಷ್ಟು ಹೆಲ್ತ್ಗೂ ಕೂಡ ಒಳ್ಳೆಯದಲ್ಲ. ಇವನ್ ಹೆಡ್ ಬಾತ್ ಮಾಡಲಿಕ್ಕೆ, ತಲೆ ಸ್ನಾನಕ್ಕೆಲ್ಲ ಒಂದು ಸ್ವಲ್ಪ ಈ ನೀರು ಅಷ್ಟು ಚೆನ್ನಾಗಿರಲ್ಲ ಗೀಝರಿಂದ ಬಾಯ್ಲ್ ಆಗಿರೋದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಸೊ ನೋಡಬೇಕು ನೆಕ್ಸ್ಟು. ಜಸ್ಟ್ ಈ ಚಳಿಗಾಲಕ್ಕೆ ಇನ್ಸ್ಟಂಟಾಗಿ ಸ್ವಲ್ಪ ಬಿಸಿ ನೀರು ಬೇಕು ಅಂತಂದರೆ ಇದು ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ, ಅದಕ್ಕೋಸ್ಕರ ಹಾಕ್ಸ್ಕೊಂಡಿದ್ದೀವಿ. ಇಷ್ಟ ಇರಲಿಲ್ಲ ನನಗೆ, ಮತ್ತು ಯಜಮಾನ್ರು ಇಲ್ಲ ಸ್ವಲ್ಪ ಬೆಳಗ್ಗೆ ಬೇಗ ಕೆಲಸನೂ ಆಗಿಬಿಡುತ್ತೆ ಗೀಝರ್ ಇರೋದ್ರಿಂದ ಅಂತ ಹಾಕ್ಸಿದ್ದಾರೆ. ಸೊ ನೋಡಬೇಕಿನ್ನು ಹೇಗೆ ಯೂಸ್ ಆಗುತ್ತೆ. ತರಿಸಿದ್ದಕ್ಕೂ ಕೂಡ ವರ್ತ್ ಅಂತ ಅನಿಸುತ್ತೋ ಹೇಗೋ ಅಂತ ಹೇಳ್ಬಿಟ್ಟು. ಈ ಕಡೆ ಇನ್ನೊಂದು ಬಂದುಬಿಟ್ಟು ಇದು ಕೂಡ ಹೊಸದಾಗಿ ತಕ್ಕೊಂಡಿರೋದು. ಮಿಷನ್ ಒಂದು ಬೇಕಿತ್ತು ಜಸ್ಟು ನಮಗೆ. ಆ್ಯಕ್ಚುಲಿ ಈ ಮನೆಗೆ ಬಂದಿದ್ದ ನಂತರ ನಾನು ತುಂಬ ಟೈಮ್ನ ಯಾವ ರೀತಿ ಸ್ಪೆಂಡ್ ಮಾಡಬೇಕು ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಆ್ಯಕ್ಚುಲಿ ಆ ಟೈಮಲ್ಲಿ ನಾನು ಯೂಟ್ಯೂಬ್ ಕೂಡ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಆ ಆ ಟೈಮಲ್ಲಿ ನನಗೆ ಯೂಟ್ಯೂಬ್ ಕಡೆ ಸ್ವಲ್ಪ ಗಮನ ಇರಲಿಲ್ಲ, because ಅದರಿಂದ ಸ್ವಲ್ಪ ಫ್ಯಾಮಿಲಿನಲ್ಲಿ ಜನರು ಹಾಗೆ ಹೀಗೆ ಮಾತಾಡ್ಕೊಳ್ಳೋದಕ್ಕೂ ಶುರು ಮಾಡಿದರು. ಆಗ ಫ್ರೀ ಇದ್ದಾಗ ಒಂದು ಸ್ವಲ್ಪ ನನಗೆ ಈ ರೀತಿ ಮನೆಯಲ್ಲೇ ಒಂದು ಮಷಿನ್ ಆದರೂ ಇದ್ದರೆ ಪಿಕೋ ಫಾಲ್ಸ್ ಮಾಡೋದಾಯಿತು ಅಥವಾ ಏನಾದರೂ ಸ್ಟಿಚಿಂಗ್ ಮಾಡೋದಾಯಿತು ಮಾಡ್ಕೊಳ್ಬೋದು ಅಂತ ಅಂದ್ಕೊಂಡು ಮಿಷನ್ ಹುಡ್ಕಾಡಿದ್ವಿ. ಆ ಟೈಮಲ್ಲಿ ನಮಗೆ ಅಷ್ಟು ನಮಗೆ ಅಂದ್ಕೊಂಡಿರೋ ರೀತಿಯಲ್ಲಿ ಓಲ್ಡ್ ವರ್ಷನಲ್ಲಿ ಸಿಕ್ಕಿರಲಿಲ್ಲ. ಅದಕ್ಕೋಸ್ಕರ ಈ ನ್ಯೂ ವರ್ಷನ್ ಇಷ್ಟ ಆಗಲಿಲ್ಲ ನಮಗೆ ಆ ಟೈಮಲ್ಲಿ. ಬಟ್ ಈಗ ನಾನು ಫುಲ್ಲು ಬ್ಯುಸಿ ಆಗಿಬಿಟ್ಟಿದ್ದೀನಿ, ನನ್ನ ಸ್ಕೆಡ್ಯೂಲೇ ಚೇಂಜ್ ಆಗಿಬಿಟ್ಟಿದೆ. ಈ ಟೈಮಲ್ಲಿ ನನಗೆ ಈ ಒಂದು ಮಷಿನ್ ಸಿಕ್ತು. ಆದರೂ ಒಂದಲ್ಲ ಒಂದು ಟೈಮ್ ನಮಗೆ ಯೂಸ್ ಆಗುತ್ತೆ, ಇರಲಿ ಅಂತ ಅಂದ್ಕೊಂಡು ತೊಗೊಂಡಿದ್ದೀವಿ. ತೊಗೊಂಡಿದ್ಮೇಲೆ ನಾನು ಹಾಗೇ ಅದನ್ನು ವೇಸ್ಟಾಗಿ ಮೂಲೆಯಲ್ಲಿ ಇರೋದಕ್ಕೆ ಬಿಡೋದಿಲ್ಲ, ಹೇಗಾದರೂ ಮಾಡಿ ಯೂಸ್ ಮಾಡ್ಕೊಳ್ತೀನಿ. ಆಲ್ರೆಡಿ ಅದೇ ಟೈಮಲ್ಲೇ ನನಗೆ ಇದು ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಆನ್ಲೈನಲ್ಲಿ ಜಸ್ಟ್ ಒಂದು ಸೀವಿಂಗ್ ಮಿಷನ್ನ ತೊಗೊಂಡಿದ್ದೆ. ಜಸ್ಟ್ ಒಂದು ಸಿಂಪಲಾಗಿ ಏನಾದರೂ ನಾವು ಬಟ್ಟೆಗಳನ್ನು, ಸಣ್ಣ ಪುಟ್ಟ ಬಟ್ಟೆಗಳನ್ನು ಸ್ಟಿಚ್ ಮಾಡ್ಕೊಳ್ಳೋದಕ್ಕಾದರೂ ಬರುತ್ತೆ ಅನ್ನೋ ಕಾರಣಕ್ಕೇ ಆ ಒಂದು ಮಷಿನ್ ತೊಗೊಂಡಿದ್ದೆ. ಅದು ಕೂಡ ತುಂಬ ಚೆನ್ನಾಗಿ ನಾನು ಯೂಸ್ ಮಾಡಿಕೊಂಡೆ ಅಂತಲೇ ಹೇಳ್ಬೋದು. ಸೊ ಇವಾಗ ಈ ಮಷಿನಿಂದ ಕೂಡ ಏನಾದರೂ ಯೂಸ್ ಮಾಡ್ಕೊಳ್ಬೇಕು, ಅದನ್ನೇ ಯೋಚನೆ ಮಾಡ್ತಾಯಿದ್ದೀನಿ. ಸೊ ಏನೇ ಆಯಿತು, ನಾವು ಯಾವುದನ್ನೇ ತೊಗೊಳ್ತೀವಿ ಮಾಡ್ತೀವಿ ಅಂದರೆ ಅದನ್ನು ವೇಸ್ಟ್ ಆಗ್ಲಿಕ್ಕೆ ಬಿಡಬಾರ್ದಲ್ವ. ಅದಕ್ಕೆ ಅದು ಸುಮ್ಮನೆ ಬಂದಿರಲ್ಲ, ನಾವು ಕಷ್ಟಪಟ್ಟು ದುಡ್ದಿರೋ ಹಣದಿಂದ ಅದನ್ನು ಖರೀದಿ ಮಾಡ್ಕೊಂಡಿರ್ತೀವಿ ಅಂದಮೇಲೆ ಅದನ್ನು ಕೂಡ ಹೇಗೆ ಬಳಕೆ ಮಾಡ್ಕೊಳ್ಬೇಕು ಅನ್ನೋದು ಕೂಡ ನಮಗೆ ಗೊತ್ತಿರಬೇಕು. ಅದು ಗೊತ್ತಿದ್ದರೆ ಮಾತ್ರ ಇಂಥದ್ದೆಲ್ಲ ನಾವು ತೊಗೊಳ್ಬೇಕು, ಇಲ್ಲ ಅಂತಂದರೆ ಸುಮ್ಮನೆ ತೊಗೊಂಡು ವೇಸ್ಟ್ ಮಾಡಿ ಇಡಬಾರ್ದು ಅಂತ ನನ್ನ ಅಭಿಪ್ರಾಯ. ಅದಕ್ಕೋಸ್ಕರ ನನಗೆ ಯಾವುದೇ ಆಯಿತು, ಅದು ಎಂಥದೇ ವಸ್ತು ಆಗಿರಲಿ, ಅದನ್ನು ನಾನು ನನಗೆ ಬಳಕೆ ಆಗದಿದ್ರೂ ಕೂಡ ಅದನ್ನು ತೊಗೊಂಡಿದ್ದಕ್ಕಾದರೂ ಸಾರ್ಥಕ ಆಗಬೇಕು, ಆ ರೀತಿಯಲ್ಲಿ ಅದನ್ನು ನಾನು ಯೂಸ್ ಮಾಡ್ಕೊಳ್ತೀನಿ. ಸೊ ಇವಾಗಲೂ ಕೂಡ ನನಗೆ ಅದು ನೆಸೆಸಿಟಿ ಇದೇನೋ ಇಲ್ವೋ ಸೆಕೆಂಡ್ರಿ, ಬಟ್ ಅದನ್ನು ಹೇಗೆ ಯೂಸ್ ಮಾಡ್ಕೊಳ್ಬೇಕು ಅಂತ ಪ್ಲ್ಯಾನ್ಸ್ ಮಾತ್ರ ಇದೆ, ಮಾಡ್ಕೊಳ್ತೀನಿ. ನೋಡಬೇಕು ಈಗ ನೆಕ್ಸ್ಟ್ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಅದರಿಂದ ಆ್ಯಕ್ಚುಲಿ ಪಿಕೋ ಫಾಲ್ಸು ಆ್ಯಂಡ್ ಹೊಲಿಗೆ ಯಂತ್ರ ಕೂಡ ಬರುತ್ತೆ ಅದರಲ್ಲಿ. ಬೇರೆ ಡ್ರೆಸ್ಸಸ್ ಸ್ಟಿಚ್ ಮಾಡೋದಕ್ಕೆ, ಬ್ಲೌಸಸ್ ಸ್ಟಿಚ್ ಮಾಡಲಿಕ್ಕೆ ಅದಕ್ಕೂ ಕೂಡ ಯೂಸ್ ಇದೆ ಅದು, ಅದಕ್ಕೋಸ್ಕರ. ಸೊ ಇವತ್ತು ಅದು ಇನ್ಸ್ಟಾಲೇಷನ್ ಮಾಡಿದ ನಂತರ ಹಾಗೆ ಈ ಸೀವಿಂಗ್ ಮಷಿನ್ ಕೂಡ ರೆಡಿ ಮಾಡಿ ಇಟ್ಕೊಂಡ್ವಿ. ಆ್ಯಕ್ಚುಲಿ ನಿನ್ನೆನೇ ಅದನ್ನೆಲ್ಲ ತೊಗೊಂಡು ಬಂದಿದ್ದು. ನಿನ್ನೆ ತೊಗೊಂಡು ಬಂದರೆ ಅದನ್ನು ಸೆಟ್ ಮಾಡಿ ಇಟ್ಟಿರಲಿಲ್ಲ. ಇವತ್ತು ಸೆಟ್ ಮಾಡಿ ಅದನ್ನು ಕೂಡ ಯಾವ ಜಾಗದಲ್ಲಿ ಇಟ್ಟರೆ ಅದ್ರ ಜೊತೆ ಮಷಿನ್ ಕೂಡ, ಕರೆಂಟ್ ಮಷಿನ್ ಕೂಡ ಕರೆಂಟ್ ಕನೆಕ್ಷನ್ ಕೊಟ್ಕೊಂಡ್ರೆ ಇವನ್ ನಾವು ಅದನ್ನು ತುಳಿಯೋ ಅವಶ್ಯಕತೆನೂ ಇರಲ್ಲ. ಜಾಸ್ತಿ ಹೆವಿ ಆಗಿಬಿಟ್ಟು ನಮಗೆ ಹೆಲ್ತ್ ಇಶ್ಯೂಸ್ ಎಲ್ಲ ಬರುತ್ತೆ ತುಳಿಯೋದ್ರಿಂದ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಆ ತೊಂದರೆನೂ ಬೇಡ ಅಂತ ಅಂದ್ಕೊಂಡು ಮಿಷಿನ್ ಕೂಡ ಕೂಡಿಸ್ಕೊಂಡಿದ್ದೀವಿ. ಅದನ್ನು ಯೂಸ್ ಮಾಡ್ಕೊಳ್ಬೇಕು. ಸೊ ಬನ್ನಿ, ಇವತ್ತಿನ ವ್ಲಾಗಲ್ಲಿ ಇನ್ನೂ ಏನೆಲ್ಲ ಇರುತ್ತೆ ಅಂತ ತೋರಿಸ್ತಾ ಹೋಗ್ತೀನಿ. ನಮ್ಮ ಕಿಚನ್ ಒಂದು ಸ್ವಲ್ಪ ಇವತ್ತು ಬ್ರೈಟಾಗಿ ಕಾಣಿಸ್ತಾ ಇದೆ. ಬ್ರೈಟಾಗಿ ಅಂತಂದರೆ ಸ್ವಲ್ಪ ಬೆಳಕು ಕಾಣಿಸ್ತಾ ಇದೆ. Because ಇಲ್ಲಿ ವಿಂಡೋಸ್ ಎಲ್ಲದು ಏನಿದೆ, ಇದಕ್ಕೆ ಹಾಕಿರೋಂಥ aluminium foil sorry aluminium mesh ಏನಿತ್ತು ಆ ಮೆಸ್ ಎಲ್ಲ ಸ್ವಲ್ಪ ಓಪನ್ ಮಾಡ್ಕೊಂಡಿದ್ದೀವಿ. ಭಾಳ ದಿನ ಆಗಿತ್ತು. ಅದನ್ನು ನಾವು ಫಿಟ್ ಮಾಡಿಸಿದ ನಂತರ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ನಮಗೆ ಅದು ತೆಗಲಿಕ್ಕೆ ಕಷ್ಟ ಆಗಿಬಿಟ್ಟಿತ್ತು. ಹಾಗಾಗಿ ನಿನ್ನೆ ಇದನ್ನು ಫಿಟ್ ಮಾಡ್ಲಿಕ್ಕೆ ಬರುವಾಗ ಅವರು ಮಷಿನೆಲ್ಲ, ಡ್ರಿಲ್ ಮಷಿನೆಲ್ಲ ತಂದಿರ್ತಾರಲ್ವ, ಆ ಮಷಿನಿಂದ ಅದನ್ನು ಓಪನ್ ಮಾಡಿಸ್ಕೊಂಡ್ವಿ. ಇದು ಇರೋದು ಅದಕ್ಕೆಲ್ಲ ಬೋಲ್ಟು ಎಲ್ಲದು ಹಾಕಿರ್ತಾರಲ್ವ, ಸ್ಕ್ರೂ ಎಲ್ಲದು ಕೂಡ, ಆ ಸ್ಕ್ರೂ ಎಲ್ಲ ಓಪನ್ ಮಾಡಿಸ್ಕೊಂಡು ಸ್ವಲ್ಪ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಒಳ್ಳೆಯದು ಅಂದ್ಕೊಂಡು ಎಲ್ಲ ಓಪನ್ ಮಾಡಿಸ್ಕೊಂಡು ಸ್ವಲ್ಪ ಇವಾಗ ಕ್ಲೀನ್ ಆಗಿದೆ. ಅದನ್ನು ಒಂದು ಸ್ವಲ್ಪ ಅದರಿಂದ ಅಡುಗೆ ಮನೆ ಬ್ರೈಟಾಗಿ ಕಾಣಿಸ್ತಾ ಇದೆ. ಸೊ ಬನ್ನಿ, ಅದನ್ನು ಕೂಡ ಕ್ಲೀನ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀವಿ. ಇಲ್ಲಿ ತುಂಬ ಜಿಗುಟು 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 ಆಗಿಬಿಟ್ಟಿತ್ತು. ಯಾಕೆಂದರೆ ಅಲ್ಲಿ ಅಡುಗೆ ಮನೆಯಲ್ಲಿ ಅದು ಈಗ ಒಂದೇ ಸ್ವಲ್ಪ ಜಾಸ್ತಿ, ಉಳಿದಿರೋದೆಲ್ಲ ಈಸಿಯಾಗಿ ನಾವು ಕ್ಲೀನ್ ಮಾಡ್ಕೊಬೋದು. ಇದಕ್ಕೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಅಂತಲೇ ಒಂದು ಬ್ರಷ್ ಕೂಡ ಸಪ್ರೇಟಾಗಿ ಆನ್ಲೈನಲ್ಲಿ ಬುಕ್ ಮಾಡಿದ್ವಿ. ಅದು ಚೆನ್ನಾಗಿದೆ. ಅದು ಜಸ್ಟು ಡಸ್ಟ್ ಥರ ಒಂದು ಸ್ವಲ್ಪ ಧೂಳು ಥರ ಕೂತಿತ್ತು ಅಂತಂದರೆ ಕ್ಲೀನ್ ಮಾಡಿಬಿಡುತ್ತೆ. ಇದು ಡಸ್ಟ್ ಸಿಗೋದಿಲ್ಲ, ಇರೋದಿಲ್ಲ ಇಲ್ಲಿ. ಇಲ್ಲಿ ಏನಪ್ಪ ಅಂತಂದರೆ ಜಿಗುಟು ಜಿಗುಟು ಆಯಿಲ್ ಕಂಟೆಂಟ್ ಎಲ್ಲ ಉಳಿದು ಬಿಟ್ಟಿರುತ್ತೆ ಇದಕ್ಕೆಲ್ಲ. ಸೊ ಎಷ್ಟು ಕ್ಲೀನ್ ಮಾಡಿದರೂ ಕೂಡ ಬಿಸಿ ನೀರು ಮತ್ತು ವಿನೆಗರು ಜೊತೆಗೆ ಡಿಟರ್ಜೆಂಟ್ ಎಲ್ಲ ಹಾಕಿ ಸ್ವಲ್ಪ ನೆನೆಸಿ ಆಮೇಲೆ ಕ್ಲೀನ್ ಮಾಡಿದ್ವಿ. ಸ್ವಲ್ಪ ಒಂದು ಹಂತಕ್ಕೆ ಕ್ಲೀನ್ ಆಗಿದೆ. ಇವಾಗ ಮತ್ತೆ ಇದನ್ನು ರೀಫಿಟ್ ಮಾಡ್ಕೊಳ್ಬೇಕು. ಇಲ್ಲೆಲ್ಲ ಥ್ರೆಡ್ಸ್ ಇದೆ ಆ್ಯಂಡ್ ಈ ಕಡೆ ಮ್ಯಾಗ್ನೆಟ್ ಇದೆ. ಈ ಮ್ಯಾಗ್ನೆಟು ಅಲ್ಲಿ ಹೋಗಿ ಫಿಟ್ಟಾಗಿ ಕೂಡುತ್ತೆ. ನಾವು ಬೇಕು ಅಂದಾಗ ಓಪನ್ ಮಾಡ್ಕೊಳ್ಳೋಕ್ಕೆ ಇದೆಲ್ಲ ಯೂಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ಕಿಚನಲ್ಲಿ ಇರೋದು ಮಾತ್ರ ರಿಮೂವ್ ಮಾಡಿಸಿದ್ವಿ, ಅದನ್ನು ಮಾತ್ರ ಕ್ಲೀನ್ ಮಾಡಿಟ್ಟಿದ್ದೀವಿ. ಉಳಿದಿರೋದು ಆವಾಗವಾಗ ಕ್ಲೀನ್ ಮಾಡ್ಕೊಳ್ತಾ ಇರ್ತೀವಿ, ಡಸ್ಟಿಂಗ್ ಅಷ್ಟೇ ಅಲ್ವಾ, ಅದಕ್ಕೆ.
ಸೊ ಈ ಕಡೆ ಇದೊಂದು, ಇದು ಆ್ಯಕ್ಚುಲಿ ತೊಗೊಂಡು ತ್ರೀ ಫೋರ್ ಡೇಸ್ ಆಯಿತು. ಇದು ನಮ್ಮ ಮನೆಯಲ್ಲಿ ಸೀಲಿಂಗಲ್ಲಿ ಇದನ್ನು ನೇತಾಕೋದಕ್ಕೆ ಇಲ್ಲ ಚಾನ್ಸಸ್ಸು. ಅದು ಕೂಡ ಸ್ವಲ್ಪ ವರ್ಕ್ ಇದೆ, ಅದು ಕೂಡ ಹಾಕ್ಸ್ಕೋಬೇಕಿದೆ. ಅದು ಹಾಕ್ಸಿದ ನಂತರ ಇದನ್ನು ನಾವು ಹ್ಯಾಂಗ್ ಮಾಡಲಿಕ್ಕಾಗುತ್ತೆ, ಯೂಸ್ ಮಾಡಲಿಕ್ಕೂ ಆಗುತ್ತೆ. ಸೊ ವಯರ್ ಇದೆ, ಡಬಲ್ ಸ್ಟಿಚ್ ಎಲ್ಲದು ಇರೋದು. ಮಕ್ಕಳಿಗೆ ಒಂಥರ ಖುಷಿ ಆಗುತ್ತೆ ಅಷ್ಟೇ, ಮಕ್ಕಳ ಖುಷಿಗೋಸ್ಕರ ಇದೆಲ್ಲ ತೊಗೊಳ್ಳೋದು. ಬೇರೆಯವ್ರ ಮನೆಯಲ್ಲಿ ಹೋದಾಗ ಅವ್ರಿಗೆ ನಮ್ಮ ಮನೇಲಿ ಇಲ್ಲ ಅನ್ನೋ ಫೀಲ್ ಬರಬಾರ್ದು ಅನ್ನೋ ಕಾರಣಕ್ಕೆ ಸಾಧ್ಯವಾದಷ್ಟು ನಾವು ಅವ್ರಿಗೆ ಇದನ್ನೆಲ್ಲ ಪ್ರೊವೈಡ್ ಮಾಡ್ತೀವಿ, ಇಲ್ಲ ಅಂತ ಹೇಳೋದಿಲ್ಲ. ಸೊ ಇದನ್ನು ಹ್ಯಾಂಗ್ ಮಾಡಿದ ನಂತರ ಎಲ್ಲಿ ಸೆಟ್ ಆಗುತ್ತೆ ನೋಡಬೇಕು. ಆ್ಯಕ್ಚುಲಿ ಸೀಲಿಂಗಲ್ಲಿ ಈ ರೀತಿ ಇದೆ ಓಪನ್, ಬಟ್ ಅಲ್ಲಿ ಹಾಕೋದ್ರಿಂದ ಅಡ್ಜಸ್ಟ್ ಆಗ್ತಾ ಇಲ್ಲ, ಅದಕ್ಕೆ ಇಲ್ಲೇ ಇಟ್ಟಿದ್ದೀವಿ. ಅದು ಕೂಡ ಇನ್ಸ್ಟಾಲ್ ಮಾಡಿಸ್ಬೇಕು ಇನ್ನು. ಇಷ್ಟೆಲ್ಲ ವರ್ಕ್ಗಳ ಮಧ್ಯೆ ಮನೆ ಕೆಲಸ ಮುಗಿಸ್ಕೊಂಡು ಟ್ಯೂಷನ್ ಕೂಡ ಮಾಡ್ಕೊಳ್ಬೇಕು. ಸೊ ಕೆಲವೊಂದಿಷ್ಟು ಇನ್ಫಾರ್ಮೇಷನ್ನ ನಾನು ನಿಮಗೆ ಕೊಡಬೇಕಿತ್ತು, ಅದಕ್ಕೋಸ್ಕರ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದು. ಬಟ್ ಮಾಡಲಿ ಅದು ಮೇನ್ ವಿಚಾರ ಏನಿದೆ ಅದನ್ನು ಹೇಳ್ದೆ ಹಾಗೆ ಮಾಡ್ತಾಯಿದ್ದೀನಿ. ಇನ್ನೇನು ಹಳೆ ಚಾನಲಲ್ಲಿ ಮತ್ತು ಹೊಸ ಚಾನಲ್ ಎರಡರಲ್ಲಿ ಕೂಡ ಒಂದು ಒಳ್ಳೆ ಸಕ್ಸಸ್ನ ಕಾಣೋ ಹಂತದಲ್ಲಿ ನಾನಿದ್ದೀನಿ. ಸೊ ದಯವಿಟ್ಟು ಇನ್ನೂ ನೀವು ಒಂದು ಹೆಚ್ಚಿನ ಸಪೋರ್ಟು, ಹೆಚ್ಚಿನ ಒಂದು ನಿಮ್ಮ ಕಡೆಯಿಂದ ಎಲ್ಲ ರೀತಿಯಿಂದ ಆದಂಥ ಸಪೋರ್ಟ್ ನನಗೆ ಸಿಗಲಿ ಅಂತ ನಾನು ಆದಷ್ಟು ಆದಷ್ಟು ನಿಮ್ಮ ಕಡೆ ಕೇಳ್ಕೊಳ್ಳೋದು. ಅದಕ್ಕಾಗಿ ನನ್ನ ಚಾನಲ್ನಲ್ಲಿರುವಂಥ ವೀಡಿಯೋಸ್ನ ಸ್ವಲ್ಪ ನೋಡಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ನಾವು ಕೂಡ ಸಣ್ಣ ಸಣ್ಣ ಯೂಟ್ಯೂಬರ್ಸು, ನಮಗೂ ಕೂಡ ಒಂದು ಒಳ್ಳೆಯ ಸ್ಥಾನದಲ್ಲಿ ನಿಲ್ಲೋದಕ್ಕೆ ನಿಮ್ಮ ಹೆಲ್ಪ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮ್ಮಿಂದನೇ ನಾವು, ನಿಮ್ಮನ್ನು ಬಿಟ್ಟರೆ ನಾವು ಏನೂ ಮಾಡಲಿಕ್ಕಾಗೋದಿಲ್ಲ ಈ ಯೂಟ್ಯೂಬ್ ಜರ್ನಿನಲ್ಲಿ. ದಯವಿಟ್ಟು ನಿಮ್ಮ ಸಪೋರ್ಟ್ ದಯವಿಟ್ಟು ಕೊಡಿ ಅಂತ ಕೇಳ್ಕೊಳ್ತೀನಿ. ಆಲ್ಮೋಸ್ಟು ಎರಡು ಚಾನಲ್ಲು ರೀಚ್ ಆಗ್ತಾ ಬಂತು ಅನ್ನೋ ಒಂದು ಖುಷಿನಲ್ಲಿ ನಾನಿದ್ದೀನಿ. ಆ ದಿನ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಕಾಯ್ತಾ ಇದ್ದೀನಿ ಅಂತ ಹೇಳ್ಬೋದು. ಸೊ ತುಂಬ ಟೆನ್ಷನ್ ಕೂಡ ಇದೆ ನನಗೆ. ಸೊ ಅದನ್ನು ಈಗ ನನಗೆ ಎಲ್ಲ ಒಂದು ಬ್ಯುಸಿ ಸ್ಕೆಡ್ಯೂಲ್ ಮಧ್ಯೆ ಈ ಯೂಟ್ಯೂಬ್ನು ಕೂಡ ಮ್ಯಾನೇಜ್ ಮಾಡ್ಕೊಳ್ಬೇಕಾಗಿದೆ. ಇನ್ನೂ ದೊಡ್ಡ ಜವಾಬ್ದಾರಿ ಒಂಥರ ನಮಗೆ ಮಾನಿಟೈಸೇಷನ್ ಆಗಿದ ನಂತರ ಆಗಿರ್ಬೋದು, ಹಾಗೆ ಅದರಿಂದ ಅಮೌಂಟ್ ಬಂದಿದ್ದ ನಂತರ ಆಗಿರ್ಬೋದು, ಇನ್ನೂ ಒಂದು ಜವಾಬ್ದಾರಿ ಬಂದು ನಮ್ಮ ಹೆಗ್ಲ ಮೇಲೆ ಕೂತಾಗುತ್ತೆ. ಆವಾಗ ಪ್ರತಿದಿನ ನಾವು ಯಾವ ರೀತಿ ಕಂಟೆಂಟ್ನ ಕೊಡಬೇಕು, ಯಾವ ರೀತಿ ವಿಡಿಯೋಸ್ನ ನಾವು ನಮ್ಮ ಒಂದು ವೀಕ್ಷಕರಿಗೆ ಯೂಸ್ ಆಗೋ ರೀತಿಯಲ್ಲಿ ಕೊಡಬೇಕು ಅನ್ನೋ ಒಂದು ಟೆನ್ಷನ್ ಸ್ಟಾರ್ಟ್ ಆಗಿಬಿಡುತ್ತೆ ನನಗೆ. ಈಗಲೂ ಇರೋದು ಅದೇ ಟೆನ್ಷನ್ನು. ಹತ್ತತ್ರ ಹೇಗೋ ನಾನು ನನ್ನ ಗೋಲ್ನ ರೀಚ್ ಆಗಲಿಕ್ಕೆ ಬಂದಿದ್ದೀನಿ. ಬಟ್ ಇನ್ನೂ ನೆಕ್ಸ್ಟು ಯಾವ ರೀತಿಯಾದಂಥ ಕಂಟೆಂಟ್ ಕೊಡೋದ್ರಿಂದ ಜನರಿಗೆ ಇಷ್ಟ ಆಗುತ್ತೆ, ಇನ್ನೂ ನೀ ನಾವು ಮುಂದೆ ಆ ಮಾನಿಟೈಸೇಷನ್ ಆನ್ ಆಗಿರೋದಷ್ಟೇ ಅಲ್ಲ, ಅದರಿಂದ ಬರುವಂಥ ಅರ್ನಿಂಗ್ಸ್ ಏನಿದೆ ಅಲ್ವಾ, ಅದು ನಮ್ಮ ಕೈಗೆ ಸೇರೋವರೆಗೂ ಕೂಡ ನಮ್ಮ ಎಫರ್ಟು ಇನ್ನೂ ತುಂಬಾ ಇರಬೇಕಾಗತ್ತೆ. ಆ ಎಫರ್ಟ್ ಹಾಕಲಿಕ್ಕೆ ಯಾವ ರೀತಿಯಾದಂಥ ವೀಡಿಯೋಸು ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಕೂಡ ತುಂಬ ಯೋಚನೆ ಮಾಡ್ತಾ ಇದ್ದೀನಿ. ಸೊ ಓವರಾಲ್ ಏನೇ ಒಂದು ಕೆಲಸಕ್ಕೆ ಕೈ ಹಾಕಿದ್ದೀವಿ ಅಂದಮೇಲೆ ಆ ಕೆಲಸಕ್ಕೆ ಯಾವ ರೀತಿ ಮಾಡೋದ್ರಿಂದ ನಮಗೆ ಸಕ್ಸಸ್ ಸಿಗುತ್ತೆ, ಆ ಸಕ್ಸಸ್ನ ನಾವು ಇನ್ನೂ ಬೆಳೆಸ್ಕೊಂಡು ಹೋಗಬೇಕು, ಉಳಿಸ್ಕೊಂಡು ಹೋಗಬೇಕು ಅನ್ನೋದಕ್ಕೆ ಏನೆಲ್ಲ ಎಫರ್ಟ್ ಹಾಕಬೇಕು ಅಂತಲೇ ದಿನ ದಿನ ಯೋಚನೆ ಮಾಡ್ತೀನಿ. ದಿನ ದಿನ ಅದಕ್ಕೆ ಅಂತ ಪ್ಲ್ಯಾನ್ ಹಾಕ್ತಾ ಇರ್ತೀನಿ. ಸಮ್ಟೈಮ್ಸ್ ಆ ಪ್ಲ್ಯಾನ್ ಹಾಕೋದ್ರಲ್ಲೇ ವೀಡಿಯೋಸ್ ಹಾಕೋದು ಕೂಡ ನಾನು ಡಿಲೇ ಮಾಡ್ಕೊಂಬಿಡ್ತೀನಿ. ಸೊ ದಯವಿಟ್ಟು ನಿಮಗೇನಾದರೂ ಯಾವ ರೀತಿಯಾದಂಥ ವೀಡಿಯೋಸ್ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿದರೆ ಎಲ್ಲೋ ಒಂದು ಕಡೆ ಹೆಲ್ಪ್ಫುಲ್ ಆಗ್ಬೋದು. ಆ ವೀಡಿಯೋಸು ನನಗೆ ಒಂದು ಕಂಟೆಂಟ್ ಆಗಿ ಸಿಗ್ಬೋದು ನೀವು ಕಮೆಂಟ್ ಮಾಡಿರೋದು. ಅದೇ ಕಂಟೆಂಟ್ ಇಟ್ಕೊಂಡು ನಾನು ವೀಡಿಯೋಸ್ ಕೂಡ ನೆಕ್ಸ್ಟು ಮುಂದೆ ಬರುವಂಥ ದಿನಗಳಲ್ಲಿ ನಿಮಗೆ ರೀಚ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನೀವು ಅದರಿಂದ ಅದರಲ್ಲಿಯೂ ಸ್ವಲ್ಪ ನನಗೆ ಹೆಲ್ಪ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಈ ರೀತಿ ನೀವು ಕಂಟೆಂಟ್ ಕೊಡೋದ್ರಲ್ಲಿ ಹೆಲ್ಪ್ ಮಾಡಿದ್ರಿ ಅಂತಂದರೆ ಇನ್ನು ನನ್ನ ಕಡೆಯಿಂದ ಒಂದು ಒಳ್ಳೆ ಪ್ರಯತ್ನ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಹೋಪ್ಸ್ ಇಟ್ಕೊಂಡಿದ್ದೀನಿ. ಇನ್ನು ಒಂದು ಹೊಸ ರೀತಿಯಲ್ಲಿ ನನ್ನ ಒಂದು ಪ್ರಯತ್ನವನ್ನು ಬೇರೆ ರೀತಿಯಲ್ಲಿ ತೋರಿಸೋಣ ಅಂತ ಅಂದ್ಕೊಂಡು ಅಂದ್ಕೊಂಡು ದಿನೇ ದಿನೇ ಬೇರೆ ಬೇರೆ ವೀಡಿಯೋಸ್ದೊಂದಿಗೆ ನಾನು ಬರೋಣ ನಿಮ್ಮ ಮುಂದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನಗೆ ಹೇಳಿರೋ ಮಾತು ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಅನ್ನಿಸ್ತು ಅಂತಂದರೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ ತಿಳಿಸಿ. ಅದರಿಂದ ನನಗೆ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಮರಿಬೇಡಿ ಈ ಮಾತನ್ನು, ತುಂಬ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ ನಿಮ್ಮ ಮುಂದೆ. ಸೊ ಮತ್ತೆ ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗೋಣ. Until then take care, thanks for watching, bye bye.